News, ನಾನು ವಿನೋದ್. ಇದೀಗ ಹೆಡ್ಲೈನ್ಸ್. ಜಿಲ್ಲಾಸ್ಪತ್ರೆಯಲ್ಲಿ ನಡೆದ ಹೆಣ್ಣು ಮಗುವಿನ ಜನ್ಮೋತ್ಸವ ಕಾರ್ಯಕ್ರಮ. ಹೆಣ್ಮಕ್ಳೇ ಸ್ಟ್ರಾಂಗ್ ಎಂದ ನ್ಯಾಯಾಧೀಶೆ ಪುಷ್ಪಾಂಜಲಿ ದೇವಿ. ತುಂಗಭದ್ರಾ ಜಲಾಶಯದಿಂದ ಕಾಲುವೆಗಳಿಗೆ ನೀರು ಬಿಡುಗಡೆ, ರೈತರಿಗೆ ಅನುಕೂಲವಾಗಲಿದೆ ಎಂದ ಶಾಸಕ HR Gaviyappa. ಕಾರಟಗಿಯ ಶಾಂತಿನಿಕೇತನ ಶಾಲೆಯಲ್ಲಿ ವಾರ್ಷಿಕ ಕ್ರೀಡಾಕೂಟ ಆಯೋಜನೆ, ಕ್ರೀಡಾ ಜ್ಯೋತಿ ಮೆರವಣಿಗೆ ಮಾಡಿದ ಶಾಲಾ ವಿದ್ಯಾರ್ಥಿಗಳು. ವಾರ್ತೆಗಳ ವಿವರ. ಬಳ್ಳಾರಿಯ ಸರ್ಕಾರಿ ಆಸ್ಪತ್ರೆಯಲ್ಲಿ ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನಾಚರಣೆ ಅಂಗವಾಗಿ ಹೆಣ್ಣು ಮಗುವಿನ ಜನ್ಮೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು.
ರಕ್ಷಿಸಿ, ಮಗಳನ್ನು ಓದಿಸಿ, ಬೇಟಿ ಬಚಾವೋ ಬೇಟಿ ಪಡಾವೋ.
Ballari ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ, ಸಾರ್ವಜನಿಕ ಶಿಕ್ಷಣ ಇಲಾಖೆ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಹಾಗೂ ಜಿಲ್ಲಾಸ್ಪತ್ರೆಯವರ ಸಂಯುಕ್ತಾಶ್ರಯದಲ್ಲಿ ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನಾಚರಣೆ ಪ್ರಯುಕ್ತ ಬೇಟಿ ಬಚಾವೋ ಬೇಟಿ ಪಡಾವೋ ಅಭಿಯಾನ ಅಂಗವಾಗಿ ಹಮ್ಮಿಕೊಳ್ಳಲಾಗಿದ್ದ ಹೆಣ್ಣು ಮಗುವಿನ ಜನ್ಮೋತ್ಸವ ಕಾರ್ಯಕ್ರಮವನ್ನು ಜಿಲ್ಲಾ ಪ್ರಧಾನ ಮತ್ತು ಸತ್ರ ನ್ಯಾಯಾಧೀಶರಾದ SH Pushpanjali ದೇವಿ ಉದ್ಘಾಟಿಸಿದರು. ಇದೇ ಸಂದರ್ಭದಲ್ಲಿ ಹುಟ್ಟಿದ ಹೆಣ್ಣು ಮಗುವಿನ ತಾಯಿಯೊಂದಿಗೆ ಕೇಕ್ ಕಟ್ ಮಾಡಲಾಯಿತು. ಆರೋಗ್ಯ ಇಲಾಖೆಯ ಕರಪತ್ರವನ್ನು ಬಿಡುಗಡೆ ಮಾಡಲಾಯಿತು. ಜೊತೆಗೆ ಬಾಣಂತಿಯರಿಗೆ ಆರೋಗ್ಯ ಇಲಾಖೆಯ ಕಿಟ್ಟನ್ನು ವಿತರಿಸಲಾಯಿತು ಹಾಗೂ ಬೇಟಿ ಬಚಾವೋ ಬೇಟಿ ಪಡಾವೋ ಸಹಿ ಸಂಗ್ರಹ ಅಭಿಯಾನ ನಡೆಸಲಾಯಿತು. ಈ ಸಂದರ್ಭದಲ್ಲಿ ನ್ಯಾಯಾಧೀಶರಾದ ಪುಷ್ಪಾಂಜಲಿ ದೇವಿ, ಜಿಲ್ಲಾಧಿಕಾರಿ ಪ್ರಶಾಂತ್ ಕುಮಾರ್ ಮಿಶ್ರಾ, ಜಿಲ್ಲಾ ಪಂಚಾಯತ್ ಸಿಇಒ ರಾಹುಲ್ ಶರಣಪ್ಪ ಸಂಕನೂರ್ ಮಾತನಾಡಿದ್ದು ಹೀಗೆ.
ನಾವು ಮಂಡೆಯಿಂದ ಇಲ್ಲಿವರೆಗೂ ಯಾರ್ಯಾರು ಹೆಣ್ಣುಮಕ್ಳಿಗೆ ಜನ್ಮ ನೀಡಿದ್ದೀರಾ ಅವರ ಆ ತಾಯಂದಿರಿಗೆಲ್ಲ ಶುಭಾಶಯಗಳನ್ನು ಕೋರ್ತೇನೆ. ಈ ಹೆಣ್ಣು ಮಗುವಿನ ಜನ್ಮೋತ್ಸವನ 24/1 ಅಂದರೆ ಜನವರಿ ಪ್ರತಿ ವರ್ಷ ಆಚರಿಸಬೇಕು ಅಂತ ಇದೆ. ಯಾಕಂದರೆ ನೀವು ಹೆಣ್ಣು ಮಕ್ಕಳು ಹುಟ್ಟಿದ ತಕ್ಷಣ ಏನು ಹೇಳ್ತೀರಾ? ಒಂದು ನಮಗೆ ಏನೋ ಒಂದು ಭಾರ ಬೇಡ, ಇವಳು ಶಾಲೆಗೆ ಹೋಗೋದು ಬೇಡ, ಇವಳನ್ನ ಹೇಗಪ್ಪ ಸಾಕೋದು ಅಂತ ಕೆಲವರೆಲ್ಲ ಗರ್ಭದಲ್ಲಿದ್ದಾಗಲೇ ಅದನ್ನು ಭ್ರೂಣ ಹತ್ಯೆ ಮಾಡ್ತಾರೆ. ಇದೆಲ್ಲ ಭಾಳ ಆಗ್ತಾ ಇದೆ. ಈಗ ತಾನೇ ಹೇಳಿದ್ರು ಪ್ರಾಸ್ತಾವಿಕ ಭಾಷಣದಲ್ಲಿ ಹೆಣ್ಣು ಮಕ್ಕಳ ಅನುಪಾತ ತುಂಬ ಕಡಿಮೆ ಆಗ್ತಾ ಇದೆ ಅಂತ. ಇನ್ನು ಮುಂದೆ ಇನ್ನೂ ಈ ಥರ ಎಲ್ಲ ಕಾನೂನಿಗೆ ವಿರುದ್ಧವಾಗಿ ಎಲ್ಲ ನಡೆದ್ರೆ ಭ್ರೂಣ ಹತ್ಯೆ ಎಲ್ಲ ಮಕ್ಕಳು ಹೆಣ್ಣು ಮಕ್ಕಳೇ ಇರೋದಿಲ್ಲ ನಮ್ಮ ದೇಶದಲ್ಲಿ. ನಿಮಗೆಲ್ಲ ಗೊತ್ತಿರ್ಬೋದು, ನಮ್ಮ ದೇಶದಲ್ಲಿ ಹಿಂದೆ ಎಲ್ಲ ದೇವ್ರನ್ನ ಪೂಜೆ ಮಾಡ್ತಿದ್ರಲ್ವಾ, ಎಲ್ಲ ಹೆಣ್ಣು ದೇವತೆಗಳೇ, ಪಾರ್ವತಿ, ದುರ್ಗಾ, ಸರಸ್ವತಿ, ಲಕ್ಷ್ಮಿ, ಗೌರಿ, ಮತ್ತೆ Ballari ನಮ್ಮ ಕನಕದುರ್ಗಮ್ಮ, ಸಾಕು, ಎಲ್ಲ ಹೆಣ್ಣು ಮಕ್ಕಳೇ ಅಲ್ವಾ? ಹೆಣ್ಣು ಮಕ್ಕಳೇ ಭಾಳ ಸ್ಟ್ರಾಂಗ್. ಯಾಕಂದ್ರೆ ಅವರು ತುಂಬ ಒಂಥರ ಸ್ತ್ರೀ ಶಕ್ತಿ ಅಂತ ಹೇಳ್ತಾರೆ ನೋಡಿ. ಹೆಣ್ಣು ಮಕ್ಕಳಿಗೆ ಸ್ವಾವಲಂಬಿಯಾಗಿ ಅವ್ರಿಗೆ ತುಂಬ ಒಂದು ರೀತಿ, ಯಾವ ರೀತಿ ಅಂದರೆ ಅವರು ಮನಸ್ಸು ಮಾಡಿದ್ರೆ ಪ್ರತಿಯೊಂದು ಕಾರ್ಯವನ್ನು ಚೆನ್ನಾಗಿ ಮಾಡ್ತಾರೆ. ಯಾಕಂದರೆ ಯಾವ ನೋಡಿ, ಈಗ ಸ್ಕೂಲಲ್ಲಿ ಆಗಲಿ ಕಾಲೇಜಸಲ್ಲಾಗಲಿ ಇದು ಪಾಸಿಂಗ್ ರೇಟ್ ಎಷ್ಟು ಬರ್ತಾ ಇದೆ? ಹೆಣ್ಣು ಮಕ್ಕಳದೇ ಜಾಸ್ತಿ ಅಲ್ವಾ? ಗಂಡು ಮಕ್ಕಳೆಲ್ಲ ಏನಷ್ಟು ಓದಲ್ಲ ಅಂತ ಹೇಳೋದಿಲ್ಲ, ಅಂದರೆ ರೇಷಿಯೋ ಕಂಪೇರ್ ಮಾಡಿದ್ರೆ ಹೆಣ್ಣು ಮಕ್ಕಳದೇ ಜಾಸ್ತಿ. ಆ ರೀತಿ ಇರಬೇಕಾದ್ರೆ ಹೆಣ್ಣು ಮಕ್ಕಳ ಬಗ್ಗೆ ಯಾಕೆ ತಾತ್ಸಾರ ತೋರಿಸ್ಬೇಕು? ಇದು ಎಲ್ಲ ತಾಯಂದ್ರಿಗೆ ಕ್ವಶನ್ ಮಾಡಬೇಕಾಗಿದೆ ನಾನು. ಹೆಣ್ಣು ಮಕ್ಕಳು ಹುಟ್ಟಿದ ತಕ್ಷಣ ಏನೋ ಒಂದು ರೀತಿ ಇರೋದು, ಗಂಡು ಮಗು ಹುಟ್ಟಿದ ತಕ್ಷಣ ಏನು ಸೆಲೆಬ್ರೇಷನು. ಈಗ ತಾನೇ ಹೇಳಿದ್ರು ನಮ್ಮ ಸಹೋದರರಾದ ಪ್ರಶಾಂತ್ ಕುಮಾರ್ ಮಿಶ್ರರವರು, ಹೆಣ್ಣು ಮಕ್ಕಳಿಗೆ ಬರೀ ಇವತ್ತೊಂದಿನ 24 ತಾರೀಕು ಮತ್ತು 8 ಮಾರ್ಚ್ ಅಂತ ಹೇಳಿದ್ರು. ಅಂದರೆ ಒಂದಿನ ಮಾತ್ರ ಮಾಡೋದಲ್ಲ ಇದು. ಹೆಣ್ಣು ದೇವತೆ ಎಲ್ಲ ನಾವು ತಾಯಿಗಿಂತ ನಮಗೆ ಬೇರೆ ದೇವರಿಲ್ಲ. ಆ ಥರ ಒಂದು ಜನ್ಮ ಕೊಡುವ ಶಕ್ತಿ ಹೊಂದಿರೋರು ತಾಯಿ. ತಾಯಿ ಒಂದು ಹೆಣ್ಣು ಅಲ್ಲ. ಅದಕ್ಕೆ ಹೆಣ್ಣು ಮಕ್ಕಳು ಹುಟ್ಟಿದಾಗ ಯಾಕೆ ಈ ಯೋಜನೆ ಎಲ್ಲ ನೋಡಿ ನನಗೆ ಅನಿಸ್ತು, ಹೆಣ್ಣು ಮಗುಗೆ ಈ ರೀತಿ ಬೇಕಾ ಎಲ್ಲಾನು? ಆ ದುಡ್ಡು ಹಾಕ್ತೀವಿ, ಅದೆಂಥದ್ದು ಏನೇನೋ ಯೋಜನೆಗಳೆಲ್ಲ ಹೇಳಿದ್ರು. ಆ ಯೋಜನೆಗಳಿಗೋಸ್ಕರ ಒಂದು ರೀತಿ ಹೆಣ್ಣು ಮಗುವಿಗೆ ಆ ರೀತಿ ಅಂದರೆ ಯಾಕೆ ನನಗೆ ಗೊತ್ತಾಗ್ತಲ್ಲ, ಹೆಣ್ಣು ಮಕ್ಕಳಿಗೆ ಯಾಕೆ ಇಷ್ಟೊಂದು ಈ ಪರಿಸ್ಥಿತಿ ಬಂದಿದೆ ಅಂತ. ಎಲ್ಲ ನಾವು ಪೂಜೆ ಮಾಡ್ತೀವಿ, ಮನೇಲೆಲ್ಲಾನು ಪೂಜೆ ಮಾಡ್ತೀವಿ ಶಕ್ತಿ ದೇವತೆಗಳನ್ನ, ಆದರೆ ಹೆಣ್ಣು ಮಗು ಹುಟ್ಟಿದಾಗ ಮಾತ್ರ ಯಾರು ಸಂತೋಷ ಪಡಲ್ಲ. ಅಂದರೆ ಅದು ಕಾಲ ಬದಲಾಗಿದೆ. ಹೆಣ್ಣು ಮಕ್ಕಳು ಈಗ ಎಲ್ಲ ಸರಿಸಮಾನರಾಗಿ ಇದ್ದಾರೆ, ಮತ್ತೆ ತುಂಬ ಒಳ್ಳೆಯ ರೀತಿಯಲ್ಲಿ ಅಭಿವೃದ್ಧಿ ಆಗ್ತಾ ಇದ್ದಾರೆ. ಅವರು ಹುಟ್ಟಿದ ತಕ್ಷಣ ನನಗೆ ಹೆಣ್ಣು ಮಕ್ಕಳು ಹುಟ್ಟುತ್ತಲ್ಲ ಅಂತ ಹೇಳ್ಬಿಟ್ಟು ವ್ಯಥೆ ಪಡುವಂಥ ಪೇರೆಂಟ್ಸ್ ಇರೋದಿಲ್ಲ ಅಂತ ಅನ್ಕೊಳ್ತೀನಿ ನಾನು. ಏನೇ.
ಆ್ಯಕ್ಚುಲಿ ಇದು ಒಂದು ಬಹಳ ಒಳ್ಳೆಯ ಸಂಗತಿ. ತಮಗೆಲ್ಲರೂ ಗೊತ್ತಿದ್ದಾಗೆ ಈಗಾಗಲೇ PDG madam ಹೇಳಿದ್ದಾರೆ, ಇವತ್ತಿನ ರಾಷ್ಟ್ರಪತಿಯವರನ್ನ ಹಿಡಿದು ನಮ್ಮ ಜಿಲ್ಲೆಯ ಜಿಲ್ಲಾ ಮುಖ್ಯ ಪ್ರಧಾನ ಮುಖ್ಯ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರನ್ನ ನೋಡಿದರೆ ಅವರು ಹೆಣ್ಣುಮಗಳು. ತಾವು ಜೆಂಡರ್ ಅಂದರೆ ಲಿಂಗ ಮೇಲೆ ನಮ್ಮ ಯಾವುದೇ ಕೆಲಸ ಆಗಲಿ ಅದಕ್ಕೆ ಏನು ಹೆಚ್ಚು ಕಡಿಮೆ ಇರಲ್ಲ. ಈಗ ತಮ್ಮೆಲ್ಲರಿಗೂ ಗೊತ್ತಿದ್ದಾಗೆ ಭಾರತ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ವತಿಯಿಂದ ಬೇಟಿ ಬಚಾವೋ ಬೇಟಿ ಪಢಾವೋ ಮತ್ತು ಸಾಕಷ್ಟು ಯೋಜನೆಗಳನ್ನು ಈಗಾಗಲೇ ಸರ್ಕಾರ ತಮ್ಮ ಮುಂದೆ ತಲುಪಿದೆ. ಇದರಿಂದ ನಾನು ಈಗಾಗಲೇ ವಿಜಯಕುಮಾರ್ ಅವರು ಹೇಳಿದ್ದಾರೆ, PCPNDT ಅಂದರೆ ಭ್ರೂಣ ಹತ್ಯೆ, ಅದು ಒಂದು ನಮ್ಮ ಜಿಲ್ಲೆಯಲ್ಲಿ ಆಗ್ತಕ್ಕಂಥ, ನಮ್ಮ ಜಿಲ್ಲೆಯಲ್ಲಿ ಇಡೀ ರಾಜ್ಯದಲ್ಲಿ ಆಗ್ತಾ ಇದೆ, ನಮ್ಮ ಜಿಲ್ಲೆಯಲ್ಲಿನೂ ಕೂಡ ಆಗ್ತಾ ಇರ್ಬೋದು. ನಮಗೆ ಯಾವುದು ಕಾರಣಕ್ಕೂ ಅದು ಆಗಬಾರ್ದು ಅಂತ ಹೇಳಿ ನಾವು ಸಾಕಷ್ಟು ಕ್ರಮಗಳನ್ನು ಜರುಗಿಸಿದ್ದೀವಿ. ಒಂದು ಹೆಣ್ಣು ಮಗಳು ಹುಟ್ಟಿದ್ರೆ ಈಗಾಗಲೇ ನಮ್ಮ ಎಲ್ಲರೂ ಹೇಳಿದಾಗೆ it is like Lakshmi. ನಿಜವಾಗ್ಲೂ ಹೇಳ್ಬೇಕಾದ್ರೆ ನನಗೆ ಇಬ್ಬರು ಮಗು ಆದರೂ ಯಾರು ಹೆಣ್ಮಕ್ಳು ಅಲ್ಲ, ಹಾಗಾಗಿ ಒಂದು ಫೀಲ್ ಅಂತೂ ಇದ್ದೇ ಇರುತ್ತೆ. ಹೆಣ್ಮಗಳು ಹುಟ್ಟಿದ್ರೆ ನಮ್ಮ ಫ್ಯಾಮಿಲಿಯಲ್ಲಿ ಎಷ್ಟು, ಈಗಾಗಲೇ ರಾಹುಲ್ ಅವರು ಹೇಳಿದರು, ಆ ಪ್ರೀತಿಯನ್ನು ನಾವು ಎಷ್ಟು ಬೇಕಾದರೆ ಕೊಡಬೇಕಾಗಿರೋ ಸಂಗತಿ ಇದ್ರೂ ಸಹ ಅಷ್ಟಾಗಲ್ಲ. ಸೊ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಈ ಒಂದು ರಾಷ್ಟ್ರೀಯ ಹೆಣ್ಣು ಮಕ್ಕಳು ದಿನಾಚರಣೆಯ ಶುಭಾಶಯಗಳನ್ನ ಹೇಳ್ತಾ, ಈ ಒಂದು ಒಳ್ಳೆ ಸಂಗತಿ ಒಂದ್ ದಿವಸ 2 ದಿವಸಗೆ ಸೀಮಿತವಾಗಿ ಇರಬಾರ್ದು. ಪ್ರತಿ ದಿವಸ ನಮ್ಮ ಜೀವನದಲ್ಲಿ, ಅದರಲ್ಲಿ ವಿಶೇಷವಾಗಿ ನಮ್ಮ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಅವ್ರದ್ದು ಪಾತ್ರ ಬಹಳ ಜಾಸ್ತಿ ಇದೆ. ಎಲ್ಲ ವೈದ್ಯಾಧಿಕಾರಿಗಳು ತಾವು ಪ್ರತಿ ವಾರ 2 ದಿವಸ ನಮ್ಮ ಏನು ಸ್ಕ್ರೀನಿಂಗ್ ಡೇ ಇರ್ತವೆ. ಆ ದಿವಸ my request is that particularly ಎಲ್ಲ ಪ್ರೆಗ್ನೆಂಟ್ ಲೇಡೀಸ್ಗೆ ಅನಿಮಿಯಾ ಪ್ರಾಬ್ಲಮ್ಸ್ ಇರುತ್ತೆ ಮತ್ತು ಅವರು ಸರಿಯಾಗಿ ಊಟ ಮಾಡಲ್ಲ. ಹಾಗಾಗಿ ಆ ಸಂದರ್ಭದಲ್ಲಿ ತಾವೆಲ್ಲರೂ ಇನ್ನೂ ಹೆಚ್ಚು ಕ್ರಮ ವಹಿಸಿದ್ರೆ ಬಹುಶಃ ಎಲ್ಲ ಮಕ್ಕಳನ್ನ ನಾವು ಉಳಿಸ್ಕೋಬಹುದು ಅಂತ ಹೇಳಿ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಈ ದಿನದ ಶುಭಾಶಯಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಜೈ ಹಿಂದ್.
ರೂಲ್ಸ್ ಇದೆ, ರೆಗ್ಯುಲೇಷನ್ ಇದೆ, ಅಥವಾ ಆರ್ಥಿಕ ವ್ಯವಸ್ಥೆ, ಆರ್ಥಿಕ ಸೌಲಭ್ಯ ಸಿಗುತ್ತೆ ಅಂತ ನಾವು ಹೆಣ್ಮಕ್ಳನ್ನ ಫೀಟಿಸೈಡ್, ಇನ್ಫೆಂಟ್ ಫೀಟಿಸೈಡ್ ಎಲ್ಲ ಮಾಡಬಾರ್ದು. ನಮ್ಮಲ್ಲಿ ಹೇಗೆ ಆಲ್ರೆಡಿ ನಮ್ಮ ಸಮಾಜದಲ್ಲಿ ಹೇಗೆ ಮಹಿಳೆಗೆ ಶಕ್ತಿ ಹೇಗೆ ನಾವು ಅದನ್ನು ಕಂಪೇರ್ ಮಾಡ್ತೀವಿ, ಅದೇ ರೀತಿ ನಾವು ಮಹಿಳೆ ಹೆಣ್ಮಗು ಹುಟ್ಟಿದಾಗ, ಗಂಡು ಮಗು ಹುಟ್ಟಿದಾಗ ಎಷ್ಟು ಖುಷಿ ಆಗುತ್ತೆ ಅಷ್ಟೇ ಖುಷಿಯಿಂದ ಅವಳನ್ನ ಬೆಳೆಸಿ. ನಾನು ಸಾಮಾನ್ಯವಾಗಿ ಹೇಳ್ತಾ ಇರ್ತೀನಿ, ದೊಡ್ಡವರಾದ್ಮೇಲೆ ನೋಡ್ಕೊಳ್ಳೋರು ಹೆಣ್ಮಕ್ಳೇ, ಗಂಡು ಮಕ್ಕಳು ತಮ್ಮ ಕೆಲಸಕ್ಕೆ ಇದು ಮಾಡ್ಬಿಡ್ತಾರೆ, ತಂದೆ ತಾಯಿನ ನೋಡ್ಕೊಳ್ಳೋದು. ನಾನು ನಮ್ಮ ಕುಟುಂಬದಲ್ಲಿ ವೈಯಕ್ತಿಕವಾಗಿ ನೋಡ್ತಾ ಇರ್ತೀನಿ, ಏನು ತಂದೆ ತಾಯಿಗೆ ಎಷ್ಟು ಒಲವು, ಎಷ್ಟು ಪ್ರೀತಿ ಒಂದು ಹೆಣ್ಮಗು ತೋರಿಸುತ್ತೆ. ನಾನು ತೋರಿಸ್ತೀನಿ ನನ್ನ ತಂದೆ ತಾಯಿಗೆ ಕಂಪ್ಯಾರಿಟಿವ್ಲಿ, ಅಥವಾ ನಮ್ಮ ತಾಯಿ ಹಾಗೆ ಹೇಳ್ತಾ ಇರ್ತಾರೆ, ಕಂಪ್ಯಾರಿಟಿವ್ಲಿ ಎಷ್ಟು ಒಲವು, ಒಬ್ಬ ಎಷ್ಟು ಪ್ರೀತಿ, ಅವರ ಒಂದು ಎಕ್ಸ್ಪ್ರೆಷನ್ ಆಫ್ ಲವ್ ಏನಂತೇವೆ, ಪ್ರೀತಿ ಹೇಗೆ ಹೊರಗೆ ತೋರಿಸೋದು, ಅದು ಹೆಣ್ಮಗು ತಮ್ಮ ತಂದೆ ತಾಯಿಗೆ ಎಷ್ಟು ತೋರಿಸುತ್ತೆ, ನಾವು ಎಷ್ಟು ಮಾಡಿದ್ರು ನನಗೆ ಅಷ್ಟು ತೋರ್ಸೋಕ್ಕೆ ಆಗಲ್ಲ. ಸೊ ಆ ಶಕ್ತಿ ಇದೆ ಹೆಣ್ಮಕ್ಳಲ್ಲಿ, ಆ ಒಂದು ಶಕ್ತಿ ಇದೆ, ಆ ಒಂದು ಕೆಪಾಸಿಟಿ, ಆ ಒಂದು ಸಾಮರ್ಥ್ಯ ಇದೆ. ಅದನ್ನ ನಾವೆಲ್ಲ ಅರಿತು ಹೆಣ್ಮಕ್ಳು ಹೇಗೆ ನಾವು ಬೇಟಿ ಪಡಾವ್ ಬೇಟಿ ಬಚಾವ್ ಮಾಡ್ತಾ, ಈ ಒಂದು ಕಾರ್ಯಕ್ರಮದ ಮೂಲ ಉದ್ದೇಶ ಅವರು ಬೆಳೆಸೋದು, ಅವರ ನಮ್ಮ ಜೆಂಡರ್ ರೇಷಿಯೋ ಇಂಪ್ರೂವ್ ಮಾಡೋದು, ಇದನ್ನು ನಾವು ಆಗಬೇಕು. ಇದಕ್ಕೆ ನಮ್ಮ ballari ಜಿಲ್ಲೆ ಆಲ್ರೆಡಿ 960 ಸ್ವಲ್ಪ ಸ್ಲೈಟ್ ಇಂಪ್ರೂವ್ಮೆಂಟ್ ಆಗಿದೆ, ಬಟ್ ಇನ್ನೂ ಜಾಸ್ತಿ ಆಗಬೇಕು. ನಾವು ಬಾಲ ಚೈತನ್ಯ ಮತ್ತು ನಮ್ಮ 10th standard ಎಕ್ಸಾಮಿನೇಷನ್ಲಿ ಹೆಣ್ಮಕ್ಳಿಗೆ ಇನ್ನೂ ಸ್ವಲ್ಪ ಆದ್ಯತೆ ಕೊಡ್ತಾ ಇದ್ವಿ. ಹಾಗಾಗಿ ನಮ್ಮ ballari ಜಿಲ್ಲೆ ನಮ್ಮ ಭಾಗದಲ್ಲಿ ಅಷ್ಟೇ, ನಮ್ಮ ಕರ್ನಾಟಕ ಭಾಗದಲ್ಲಿ ಅಷ್ಟೇ ಅಲ್ಲ, ರಾಜ್ಯದಲ್ಲಿ ಅಷ್ಟೇ ಅಲ್ಲ, ನಮ್ಮ ರಾಷ್ಟ್ರದಲ್ಲೂ ನಮ್ಮ ballari ಜಿಲ್ಲೆ ಒಂದು ಹೆಣ್ಮಕ್ಳ ಸಂರಕ್ಷಣೆ, ಅವರ ಆರೋಗ್ಯ, ಅವರ ಪೌಷ್ಟಿಕತೆಗೆ ಒಂದು ಮಾದರಿ ಆಗ್ಬೇಕಂತ ನಾ ಈ ಒಂದು ದಿನದಲ್ಲಿ ಆಶೆ ನಾನು ಪಡ್ತೀನಿ.
Vijayanagara ಜಿಲ್ಲೆಯ ಐತಿಹಾಸಿಕ ರಾಯ ಬಸವ ಕಾಲುವೆಗಳಿಗೆ ತುಂಗಭದ್ರಾ ಜಲಾಶಯದಿಂದ ನೀರನ್ನ ಬಿಡುಗಡೆ ಮಾಡಲಾಯಿತು. vijayanagara ಜಿಲ್ಲೆಯ ಐತಿಹಾಸಿಕ ರಾಯ ಬಸವ ತುರ್ತಬೆಲ್ಲ ಕಾಲುವೆಗಳಿಗೆ ಟಿಬಿ ಡ್ಯಾಂನಿಂದ ನೀರು ಬಿಡುಗಡೆ ಮಾಡಿದ್ದಾರೆ. hospete ಕ್ಷೇತ್ರದ ಶಾಸಕ HR Gaviyappa ಭೇಟಿ ನೀಡಿ ಪರಿಶೀಲಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿ, ಮೇ 30ರವರೆಗೆ ದಿನ ಬಿಟ್ಟು ದಿನದಂತೆ vijayanagara ಕಾಲುವೆಗಳಿಗೆ ನೀರು ಹರಿಯಲಿದ್ದು, ಇದರಿಂದ 12,000 ಎಕರೆ ಕಬ್ಬು ಬೆಳೆಯುವ ರೈತರಿಗೆ ಹಾಗೂ 4,000 ರಿಂದ 5,000 ಎಕರೆ ಬಾಳೆ ಬೆಳೆಯುವ ರೈತರಿಗೆ ಸಹಾಯವಾಗಲಿದೆ ಎಂದು ತಿಳಿಸಿದರು.
ಇವತ್ತು ನಮ್ಮ vijayanagara ಕ್ಷೇತ್ರದ ಎರಡನೇ ಅಂದ್ರೆ ಸ್ಟ್ಯಾಂಡಿಂಗ್ ಕ್ರಾಪ್ಸ್ಗೆ ಇವತ್ತು ಕಬ್ಬು ಇರಲಿ, ಬಾಳೆ ಇರಲಿ, ಇನ್ಯಾವನ ಇರಲಿ, ಎಲ್ಲ ಒಂದು 12,000 ಎಕರೆ ಕಬ್ಬಿದೆ, ಮತ್ತು 4,000 ಎಕರೆ, 4,000ರಿಂದ 5,000 ಎಕರೆ ಬಾಳೆ ಇದೆ. ಇದೆಲ್ಲ ಸ್ಟ್ಯಾಂಡಿಂಗ್ ಕ್ರಾಪ್ಸ್ಗೆ ಇವತ್ತು ನಮ್ಮ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು ಮತ್ತು ನಮ್ಮ ಕಾಡಾ ಅಧ್ಯಕ್ಷರು ಶಿವರಾಜ್ ತಂಗಡಿಗೆ ಅವರು ಅವರ ಮನವಿ ಮೇರೆಗೆ ಅವರು ಇವತ್ತು ನಮಗೆ ನೀರು ಶಾಶ್ವತವಾಗಿ ಮೇ 30ನೇ ತಾರೀಕು ತನಕ ನೀರು ಕೊಟ್ಟಿದ್ದಾರೆ. 30 ಮೇ ತನಕ. ಏನಂದ್ರೆ ಒಂದ್ ದಿವಸ ಬಿಟ್ಟು ಒಂದ್ ದಿವಸ ಅಂದ್ರೆಗಿನ ನಮ್ಗೆ ಅಷ್ಟಾದ್ರೂ ಸಾಕು. ಯಾಕಂದ್ರೆ 15 ದಿವಸ ನೀರು ಬೇಕಾಗಿತ್ತು, 15-20 ದಿವಸ, ಒಂದು 15 ದಿವಸ ನಿಲ್ಸಿದ್ರು ಪರವಾಗಿಲ್ಲ. ಯಾಕಂದ್ರೆ ನಮ್ದೆಲ್ಲ ಸ್ಟ್ಯಾಂಡಿಂಗ್ ಕ್ರಾಪ್ಸ್ ಇದೆ. ಯಾವ್ದೋ ನಾವೇನು ಭತ್ತ ಹಾಕಿ ನಾವು ಹೊಸ ಬೆಳೆಗೇನು ಕೇಳ್ತಾ ಇಲ್ಲ. ಇವಾಗ ಕಬ್ಬು ಬೆಳೆಸಿದ್ರೆ 3 ವರ್ಷದ್ದು ಬೆಳೆ ಅದು, ಮತ್ತೆ ಬಾಳೆ ಅಂದ್ರೆಗಿನ 10 ವರ್ಷದ ಬೆಳೆ. ಇವೆಲ್ಲ ಸ್ಟ್ಯಾಂಡಿಂಗ್ ಕ್ರಾಪ್ಸ್ ಇರೋದ್ರಿಂದ ಮುಖ್ಯಮಂತ್ರಿಗಳು ಮುಂಚೆನೆ ನಮ್ಮ ಶಿವರಾಜ್ ತಂಗಡಿಗೆ ಸಾಹೇಬರನ್ನ ಅವ್ರ ಆಫೀಸ್ ಕರೆಸ್ಕೊಂಡು ಆದೇಶ ಕೊಟ್ಟು, ಇಲ್ಲ ಏನು 20,000 ಎಕರೆ hospete ಕ್ಷೇತ್ರದಲ್ಲಿದೆ, ಆ ಸ್ಟ್ಯಾಂಡಿಂಗ್ ಕ್ರಾಪ್ಸ್ಗೆ ನೀರು ಬಿಡುಗಡೆ ಮಾಡ್ರಿ ಅಂತ ಹೇಳ್ಬಿಟ್ಟು ಆದೇಶ ಮಾಡಿ ಕಳಿಸಿದ್ರು. ಅದೇ ರೀತಿಯಾಗಿ koppala ಆಗ್ಲಿ, ಮತ್ತೆ ರಾಯಚೂರು ಭಾಗ ಆಗ್ಲಿ, ballari ಭಾಗಕ್ಕೆಲ್ಲ ಕುಡಿಯೋ ನೀರು ಕೂಡ ವ್ಯವಸ್ಥೆ ಮಾಡಿದ್ದಾರೆ. ಈ ತರ ಇದೆಲ್ಲ ವ್ಯವಸ್ಥೆ ಆಗಿದೆ. ಮುಖ್ಯಮಂತ್ರಿಗಳು ಕುಡಿಯೋ ನೀರಿಗೆ ಎಷ್ಟು ಆದ್ಯತೆ ತಗೊಂಡಿದಾರ, ಬೆಳೆ ಕೂಡ ಅಷ್ಟೇ ಆದ್ಯತೆ ತಗೊಂಡು ಇವು ಮಾಡಿದಾರ. ಯಾಕಂದ್ರೆ ನಾವು ಕೆಳಗ್ ದಂಡ ಇದು ಕೆಳಗಿರೋರು, ನಾವು ಎಲ್ಲಿ ಡ್ಯಾಮ್ಗೆ ಹತ್ಕೊಂಡಿರೋರು. ನಮಗೆಲ್ಲ ಏನಂದ್ರೆ ಲಾಸ್ಟ್ ತನಕ ಹೆಂಗನಾಗ್ಲಿ ಡ್ಯಾಮ್ನಲ್ಲಿ ಬೇರೆ ಕಾಲುವೆಗಳಿಗೆ ಎಲ್ಲಿಗೂ ಹೋಗಂಗಿಲ್ಲ ನೀರು. ಏನ್ ಬರ್ಬೇಕು ನಮ್ಮ vijayanagara ಕಾಲುವೆಗೆ ಬರ್ಬೇಕು. ಹಾಗಾಗಿ ರೈತರು ಯಾರು ಭಯಪಡೋದು ಬೇಕಾಗಿಲ್ಲ, ನೀರು ಕೊಡ್ತೀವಿ ನಾವು. ಅದರಿಂದ ಎಲ್ಲರೂ ಸಂತೋಷವಾಗಿದೆ ಅಂತ ಹೇಳ್ತಾರೆ.
chitradurga ಜಿಲ್ಲಾ ನೀರಾವರಿ ಅನುಷ್ಠಾನ ಹೋರಾಟ ಸಮಿತಿ ವತಿಯಿಂದ ಸ್ವಯಂ ಪ್ರೇರಿತ chitradurga ಬಂದ್ ಮಾಡಿ ಪ್ರತಿಭಟನೆ ಮಾಡಲಾಯಿತು. ನಮ್ಮ chitradurga ಜಿಲ್ಲೆ ಬಯಲುಸೀಮೆ ಪ್ರದೇಶವಾಗಿದ್ದು, ನೀರಾವರಿ ಬಂದರೆ ಮಾತ್ರ ನಮಗೆಲ್ಲ ಅನುಕೂಲವಾಗುತ್ತದೆ.
ಈ ನಿಟ್ಟಿನಲ್ಲಿ chitradurga ಜಿಲ್ಲಾ ನೀರಾವರಿ ಅನುಷ್ಠಾನ ಹೋರಾಟ ಸಮಿತಿ ಸ್ವಯಂ ಪ್ರೇರಿತ chitradurga ಬಂದ್ ಮಾಡಿ ಪ್ರತಿಭಟನೆ ಮಾಡುತ್ತಿರುವುದಾಗಿ ನೀರಾವರಿ ಹೋರಾಟ ಸಮಿತಿ ಅಧ್ಯಕ್ಷ ಮುದಿಯಪ್ಪ ತಿಳಿಸಿದರು. ಕರ್ನಾಟಕ ರಾಜ್ಯ ರೈತ ಸಂಘ, ಹಸಿರು ಸೇನೆ, ಸರ್ವೋದಯ ಕರ್ನಾಟಕ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ, ಆಟೋ ಚಾಲಕರು, ಎಪಿಎಂಸಿ, ಬೀದಿ ಬದಿ ವ್ಯಾಪಾರಿಗಳು, ಕರ್ನಾಟಕ ರಕ್ಷಣಾ ವೇದಿಕೆಯ ಟೆಲ್ ಮಾಲೀಕರು, ಖಾಸಗಿ ಬಸ್ ಮಾಲೀಕರ ಸಂಘ ಹಾಗೂ ಇನ್ನೂ ಸಂಘಟನೆಗಳು chitradurga ಬಂದ್ಗೆ ಬೆಂಬಲ ನೀಡಿದವು. ಈ ಸಂದರ್ಭದಲ್ಲಿ ದಿನೇಶ್ ಗೌಡಗೆರೆ, ಮಾಲತೇಶ್ ಅರಸ್, ಬೋರಸ್ವಾಮಿ, ಓಬಳೇಶ್, ಅಶೋಕ್, ಕರ್ನಾಟಕ ರಕ್ಷಣಾ ವೇದಿಕೆ ಹೋಬಳಿ ಅಧ್ಯಕ್ಷರಾದ ಮುತ್ತಯ್ಯ ಇನ್ನಿತರರು ಇದ್ದರು.
ಕಾನೂನಿಗಿಂತ ದೊಡ್ಡವರು ಯಾರೇ ಇಲ್ಲ, ಸಂವಿಧಾನಕ್ಕಿಂತ ದೊಡ್ಡವರು ಯಾರೇ ಇಲ್ಲ, ನ್ಯಾಯಾಲಯಕ್ಕಿಂತ ದೊಡ್ಡವರು ಯಾರೇ ಇಲ್ಲ. ಎಲ್ಲ ಬಿಟ್ಟು ಅಲ್ಲಿ ಒಬ್ಬ ಶಾಸಕ 7 ವರ್ಷಗಳಿಂದ ಆಗಂತ ಕಾಲುವೆನ ಕಾಮಗಾರಿ ಆಗದಕ್ಕೆ ತಡೆಗಟ್ಟಿ ಇವತ್ತು ನಮ್ಮ ದುರ್ಗದ ಜನರನ್ನ ಈ ಸ್ಥಿತಿ ತಳ್ಳಿದ್ದಾರೆ. ನಾನು ಕೇಳ್ತಾ ಇದ್ದೀನಿ ಸರ್ಕಾರಕ್ಕೆ, ಈ ರಾಜ್ಯದಲ್ಲಿ ಒಂದು ಕಾನೂನು ಅಂತ ಇದೆಯಾ? ಈ ರಾಜ್ಯದಲ್ಲಿ ಒಂದು ವ್ಯವಸ್ಥೆ ಇದೆಯಾ? ನಿಮ್ಗೆ ನಾಚಿಕೆ ಆಗಲ್ವಾ? ಯಾವನೋ ಒಬ್ಬ ಗುಂಡಾ ಶಾಸಕ ಅಡ್ಡ ಆಗ್ತಾನೆ ಕಾಮಗಾರಿ ಅನ್ನೋದಾರೆ, ನೀವು ಏನಕ್ಕಿದ್ದೀರಿ? ಮತ್ತೆ ಏನಕ್ಕಿದ್ದೀರಿ ಹೇಳಿ? ನೀವು ಸರ್ಕಾರ ಏಕೆ ನಡೆಸ್ತೀರಿ ನೀವು?
SR rate ವರ್ಷಕ್ಕೆ ವರ್ಷ SR rate ಜಾಸ್ತಿ ಆಗ್ತಾ ಇರ್ತದೆ. ಈಗ 500 ಕೋಟಿ ಇದ್ದಿದ್ದು ಮುಂದಿನ ವರ್ಷಕ್ಕೆ 1000 ಕೋಟಿ ಬೇಕಾಗ್ತದೆ ಕಾಮಗಾರಿ ಚಾಲನೆ ಮಾಡೋಕ್ಕೆ. ಅದಕ್ಕಾಗಿ ನಾವೆಲ್ಲ ರೈತ ಮುಖಂಡರು ಒಗ್ಗಟ್ಟಾಗಿ ಈಗ ನಮ್ಮ chitradurgaದಲ್ಲಿ ಜಿಲ್ಲೆಯಲ್ಲಿ ನಾವು ಬಂದ್ ಮಾಡಿದ್ವಿ. ನಾವು ಬಂದ್ ಯಾರು ನೋಡ್ತಿದ್ದಾರೆ ಅಂದ್ರೆ ನಮ್ಮ chitradurga ಮಾತ್ರ ರೈತ ಮುಖಂಡರು ನೋಡ್ತಿದ್ವಿ. ನಮ್ಮ ಜಿಲ್ಲಾ ನೀರಾವರಿ ಸಮಿತಿಯ ಕಾರ್ಯಾಧ್ಯಕ್ಷರು ನಿಂಗಾರೆಡ್ಡಿ ಒಂದು ಮನವಿ ಮಾಡೋದು ಏನಂದ್ರೆ, ನಮ್ಮ 6 ಜನ ಶಾಸಕರನ್ನು ಮತ್ತು ಮಂತ್ರಿಯನ್ನು ವಿಶ್ವಾಸ ತೆಗೆದುಕೊಂಡು ಹೋಗಿ ನಾವು ನಮ್ಮ ಕೂಗನ್ನು ಬೆಂಗಳೂರು ವಿಧಾನಸೌಧ ಮುಂದೆ ನಾವು ಧರಣಿ ಮಾಡಬೇಕು. ಆಗ ಮಾತ್ರ ನಮ್ಮ ಮುಖ್ಯಮಂತ್ರಿ ಗಮನಕ್ಕೆ ಹೋಗ್ತತೆ. ಆ ಕಾರಣ ಎಲ್ಲಾ ಸಂಘ ಸಂಸ್ಥೆಗಳು ಇನ್ನೊಂದಿನ ಒಂದು ಸಭೆ ನಡೆಸಿ ನಾವೆಲ್ಲ ಎಲ್ಲಾ ಸಂಘಟನೆಯವರು ಸೇರಿ ನಾವು ಬೆಂಗಳೂರು ಚಾಲ ಅಂದ್ರೆ ಬೆಂಗಳೂರಿಗೆ ಬಸ್ ಮುಖಾಂತರ ಹೋಗಿ ವಿಧಾನಸಭೆ ಮುಂದೆ ಧರಣಿ ಮಾಡಿದ್ರೆ ನಮ್ಗೆ ಅನುಕೂಲ ಹೋಗ್ತದೆ. ನಾವು ಮುಂದಿನ ದಿನಗಳಲ್ಲಿ ನಮ್ಮ chitradurga ಜಿಲ್ಲೆ ನೀರಾವರಿ ಹೋರಾಟ ಮಾರ್ಗದರ್ಶನದಿಂದ ಮುಂದಿನ ದಿನಗಳಲ್ಲಿ ನಾಯಕನನ್ನು ಸಹ ಬಂದ್ ಮಾಡ್ತೀವಿ. ನಾವು ಯಾವತ್ತಿಗೂ ರೈತರ ಪರ ಹೋರಾಡಬೇಕು. ಯಾಕಂದ್ರೆ ಮೈಕ್ ಹಿಡ್ಕೊಳ್ಳೋದೇ ಪಾರ್ಟಿ ವಿಚಾರ ಯಾರು ಮಾತಾಡಬಾರ್ದು. ನಮ್ಮ ಕೂಗು ನೀರಾವರಿ ಆಗಿರಬೇಕು. ನಮಗೆ ಬಯಲು ಸೀಮೆಗೆ ನೀರಾವರಿ ಬಂದ್ರೆ ಮಾತ್ರ ನಮಗೆ ಅನುಕೂಲವಾಗ್ತದೆ. ಎಲ್ಲ ಶಾಸಕರು ನಮಗೆ ಬೆಂಬಲ ಕೊಡಬೇಕು. ಯಾವೇ ಪಕ್ಷಾತೀತವಾಗಿ ಬೆಂಗಳೂರು ಕರ್ಕೊಂಡು ಹೋಗ್ಬೇಕು. ಅವರೇ ಅವರ ಕ್ಷೇತ್ರ ಶಾಸಕರು ಅವರವರೇ ಬಸ್ಸುಗಳು ಮಾಡಿ ನಮ್ಮ ರೈತರ ಮುಖಂಡರು ಕರ್ಕೊಂಡು ಹೋಗಿ ವಿಧಾನಸೌಧ ಮುಂದೆ ನಾವು ಧರಣಿ ಮಾಡಿ ಅವ್ರಿಗೆ ಮನವಿ ಮಾಡಿಕೊಟ್ಟು ಹೋದ್ರೆ ಮಾತ್ರ ನಮಗೆ ಮುಖ್ಯಮಂತ್ರಿ ಗಮನ ತಿಳಿಸುತ್ತೆ. ಆಮೇಲೆ ಮುಂದೆ 28ನೇ ತಾರೀಕಿಗೆ ಇಲ್ಲಿ CM ಅವರು ಬಂದಂತ ಕಾರ್ಯಕ್ರಮ ಇದೆ. ಎಲ್ಲ ಮುಖಂಡರು ಹೋಗಿ ಎಲ್ಲರೂ ಸೇರಿ ಹೋಗಿ ಅವ್ರಿಗೆ ಮನವಿ ಮಾಡೋಣ, ನಮಗೆ ಬೇಕೇ ಬೇಕಂತ.
ಕೂಡ್ಲಿಗಿ ಪಟ್ಟಣದ ಗುಳಿಗೆ ನಾಗರಾಜ್ ಸರ್ಕಾರಿ ITI ಕಾಲೇಜಿನ ವಿದ್ಯಾರ್ಥಿಗಳು ಮೂಲಭೂತ ಸೌಕರ್ಯಗಳಿಗೆ ಒತ್ತಾಯಿಸಿ ಪ್ರತಿಭಟನೆ ಮಾಡಿದ್ದಾರೆ.
Kudligi ಪಟ್ಟಣದ ಗುಳಿಗೆ ನಾಗರಾಜ್ ಸರ್ಕಾರಿ ಐಟಿಐ ಕಾಲೇಜಿನ ವಿದ್ಯಾರ್ಥಿಗಳು ಮೂಲಭೂತ ಸೌಕರ್ಯಗಳಿಗೆ ಒತ್ತಾಯಿಸಿ vijayanagara ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆ ನಡೆಸಿ ಶೀಘ್ರವೇ ಅತಿಥಿ ಉಪನ್ಯಾಸಕರ ಸಮಸ್ಯೆ ಪರಿಹರಿಸಿ ವಿದ್ಯಾರ್ಥಿಗಳಿಗೆ ಶಿಕ್ಷಣ ಸಮಸ್ಯೆಯನ್ನ ತೊಲಗಿಸಿ ಎಂದು ವಿದ್ಯಾರ್ಥಿಗಳು ಆಗ್ರಹಿಸಿದರು.
ಸರ್, ನನ್ನ ಹೆಸರು Basavaraja. IT college, government IT college second year fitter ವಿದ್ಯಾರ್ಥಿಯಿಂದ ಮಾತಾಡ್ತಾ ಇದ್ದೀನಿ. ಈಗ 18ನೇ ತಾರೀಕಿಂದ ಒಬ್ಬರು ಲೆಕ್ಚರ್ಸು ಕ್ಲಾಸ್ಗೆ ಬರ್ತಾ ಇಲ್ಲ, ತರಬೇತಿ ಕೂಡ ನಡೀತಾ ಇಲ್ಲ. ಹಾಗಾಗಿ ನಮಗೆ ತುಂಬ ರೆಕಾರ್ಡ್ ಬರಿ ಅಂತ ಹೇಳ್ತಾರೆ. ಇಷ್ಟು ದಿನ ನಾವು ರೆಕಾರ್ಡ್ ಬರ್ದಾಯ್ತು, ಈಗ ರೆಕಾರ್ಡ್ ಎಲ್ಲವೂ ಕಂಪ್ಲೀಟ್ ಆಗಿದೆ, ಮತ್ತೆ ಬರೀ ಅಂತ ಇದ್ದಾರೆ. ಕ್ಲಾಸ್ ಮಾಡದೆ ಏನು ರೆಕಾರ್ಡ್ ಬರೆಯೋಣ? ನಮಗೆ ಭಾಳ ತೊಂದರೆ ಆಗ್ತಾದೆ ಸರ್. ಮನೆಗೆ ಹೋದ್ರು ಕೂಡ ಅವರು ಕೆಲ್ಸಕ್ಕೆ ಹೋಗ್ಬಿಟ್ರೆ ಏನಿಲ್ಲ ಹಂಗೆ ಹಿಂಗೆ ಅಂತ ಹೇಳ್ತಾ ಇದ್ದಾರೆ ಸರ್. ಕ್ಲಾಸ್ ಭಾಳ ತೊಂದರೆ ಆಗ್ತದೆ, ನಮಗೆ ಲೆಕ್ಚರ್ಸ್ ಬೇಕೇ ಬೇಕು.
ಕಾರಟಗಿಯ ಶಾಂತಿನಿಕೇತನ ಪಬ್ಲಿಕ್ ಶಾಲೆಯಲ್ಲಿ ಶಾಲಾ ಮಟ್ಟದ ವಾರ್ಷಿಕ ಕ್ರೀಡಾಕೂಟ ಆಯೋಜಿಸಲಾಗಿತ್ತು. ಕಾರಟಗಿ ತಾಲೂಕಿನ ಶಾಂತಿನಿಕೇತನ ಪಬ್ಲಿಕ್ ಶಾಲೆಯಲ್ಲಿ ಶಾಲಾ ಮಟ್ಟದ ವಾರ್ಷಿಕ ಕ್ರೀಡಾಕೂಟ ಆಯೋಜಿಸಲಾಗಿತ್ತು. ಈ ವೇಳೆ ಧ್ವಜಾರೋಹಣ ನೆರವೇರಿಸಲಾಗಿದ್ದು, ಮಕ್ಕಳು ಕ್ರೀಡಾ ಜ್ಯೋತಿಯನ್ನು ಹಿಡಿದು ಮೆರವಣಿಗೆ ಮಾಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಸಂಸ್ಥೆಯ ಅಧ್ಯಕ್ಷ ಶರಣಪ್ಪ ಅಂಗಡಿ, ಮಕ್ಕಳಿಗೆ ಪಠ್ಯದ ಜೊತೆಗೆ ಪಠ್ಯೇತರ ಚಟುವಟಿಕೆಯಲ್ಲಿ ಪಾಲ್ಗೊಳ್ಳುವುದರಿಂದ ಮನಸ್ಸಿನ ಸದೃಢತೆ ಹೆಚ್ಚುತ್ತದೆ. ಈ ಸಂದರ್ಭದಲ್ಲಿ ಮಾತನಾಡಿದ ಸಂಸ್ಥೆಯ ಅಧ್ಯಕ್ಷ ಶರಣಪ್ಪ ಅಂಗಡಿ, ಮಕ್ಕಳಿಗೆ ಪಠ್ಯದ ಜೊತೆಗೆ ಪಠ್ಯೇತರ ಚಟುವಟಿಕೆಯಲ್ಲಿ ಪಾಲ್ಗೊಳ್ಳುವುದರಿಂದ ಮನಸ್ಸಿನ ಸದೃಢತೆ ಹೆಚ್ಚುತ್ತದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಸಂಸ್ಥೆಯ ಸರ್ವ ಸದಸ್ಯರು, ಶಿಕ್ಷಕ ಶಿಕ್ಷಕಿಯರು ಹಾಗೂ ಸಿಬ್ಬಂದಿ ವರ್ಗ ಉಪಸ್ಥಿತರಿದ್ದರು.
ನಮ್ಮ ಶಾಲೆಯ ಹಿಂದಿನ ಎಲ್ಲ ಕ್ರೀಡೆಯ ಬಗ್ಗೆ ಅವಲೋಕನ ಮಾಡಿದಾಗ ಅದ್ಭುತವಾಗಿರ್ತಕ್ಕಂಥ ಒಂದು ನಾವು ಕ್ರೀಡಾಕೂಟವನ್ನು 2015 ಮತ್ತು 16ರಲ್ಲಿ ಹೈಸ್ಕೂಲಿನ ವಲಯ ಮಟ್ಟದ ಕ್ರೀಡಾಕೂಟವನ್ನು ನಡೆಸ್ಕೊಟ್ವಿ. ಅದು ಸಹ ಅದ್ಭುತವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ ಅಂತ ಹೇಳಿ ಎಲ್ಲ ಶಾಲೆಗಳಿಂದ ನಾವು ಪ್ರಶಂಸಿಸಲ್ಪಟ್ವಿ. ತದನಂತರ ನಾವುಗಳು ಸಹ ಈ ಶಾಲೆಯ ಎಲ್ಲ ವಿದ್ಯಾರ್ಥಿಗಳು ಸಹ ಪ್ರತಿ ವರ್ಷವೂ ಅದ್ಭುತವಾಗಿರ್ತಕ್ಕಂಥ ಒಂದು ಕ್ರೀಡೆಯಲ್ಲಿ ಭಾಗವಹಿಸಿ ವಿವಿಧ ಮಟ್ಟದಲ್ಲಿ ಅವರು ಸಾಧನೆಯನ್ನು ಮಾಡಿರ್ತಕ್ಕಂಥದ್ದು ನಾವು ನೋಡ್ತೀವಿ. ಅದೇ ರೀತಿಯಾಗಿ 2016-17 ಸಾಲಿನಲ್ಲಿ ನಮ್ಮ ಶಾಲೆಯ ಶ್ರೀರಾಮ್ ಎಂಬ ವಿದ್ಯಾರ್ಥಿಯು ರಾಜ್ಯ ಮಟ್ಟದಲ್ಲಿ ಹೈ ಜಂಪ್ನಲ್ಲಿ ಅದ್ಭುತವಾಗಿರ್ತಕ್ಕಂಥ ಸಾಧನೆ ಮಾಡಿ ನಮ್ಮ ಶಾಲೆಯ ಕೀರ್ತಿ ತಂದಿದ್ದು ನಾವು ನೋಡ್ತಾ ಇದ್ದೇವೆ.
ಮಕ್ಕಳು ಅಂತಂದ್ಮೇಲೆ ಅವ್ರು ಆಟ ಆಡಿದ್ರೆ ಚಂದ. ಇತ್ತೀಚಿನ ದಿನಗಳಲ್ಲಿ ನಾವೆಲ್ಲ ತುಂಬಾ ವರ್ಷಗಳಿಂದ ಅಬ್ಸರ್ವ್ ಮಾಡ್ತಾ ಇದ್ದೀವಿ, ಎಲ್ಲೋ ಶಿಕ್ಷಣ ಸಂಸ್ಥೆಗಳಾಗಿರ್ಲಿ ಅಥವಾ ಪಾಲಕರಾಗಿರ್ಲಿ ಕ್ರೀಡೆಗಳ ಬಗ್ಗೆ ಆದಷ್ಟು ಆಸಕ್ತಿಗಳನ್ನ ಕಡಿಮೆ ಮಾಡ್ತಾ ಇದ್ದಾರೆ. ಅದು ಯಾಕೆ ಅಂತ ಗೊತ್ತಿಲ್ಲ. ಬಟ್ ಇವತ್ತು ನಮ್ಮ ಶಿಕ್ಷಕ ಶಿಕ್ಷಕಿಯರು ಇದನ್ನ ಏನ್ ಅರೇಂಜ್ ಮಾಡಿದ್ದಾರೆ, ಯಾವಾಗ್ಲೂ ನಾವು ಋಣಿಯಾಗಿರ್ಬೇಕು. ಯಾಕಂತ ಹೇಳಿದ್ರೆ ನಮ್ಮ ಒಂದು ಏಳಿಗೆಗೆ ಅವರೆಲ್ಲ ಇಷ್ಟು ಶ್ರಮಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ, ಸೊ ನಮ್ಮೆಲ್ಲರ ಪರವಾಗಿ ಎಲ್ಲ ಶಿಕ್ಷಕ ಶಿಕ್ಷಕಿಯರಿಗೆ ತಮ್ಮಿಂದ ಒಂದು ಜೋರಾದ ಚಪ್ಪಾಳೆ.
ಓದಿನ ಕಡೆ ಒಂದು ಆದ್ರೆ ಸದೃಢ ದೇಹದಲ್ಲಿ ಸದೃಢವಾಗಿರ್ತಕ್ಕಂಥ ಮನಸ್ಸು ಇರುತ್ತಂತೆ. ಆ ಸದೃಢ ದೇಹ ಬರ್ಬೇಕಂದ್ರೆ ಮಕ್ಕಳಲ್ಲಿ ಕ್ರೀಡೆ ಅಂತಕ್ಕಂಥದ್ದು ಇರಬೇಕು. ಸೊ ಹಾಗಾಗಿ ಆಗಸ್ಟ್ 15 ಮತ್ತು ಜನವರಿ 26ರಂದು ನಾವೇನು ಮಾಡ್ತೀವಿ, ಕಲ್ಚರಲ್ ಆಕ್ಟಿವಿಟೀಸ್ ಮಾಡ್ತೇವೆ ಮತ್ತು ಆಟ ಆಡಿಸ್ತೇವೆ. ಸೊ ಅದಕ್ಕೆ ನಾವೇನು ಮಾಡಿದ್ವಿ ಈ ಸರಿ ಎಲ್ಲ ಶಾಲೆಯು ಇದು ಈ ವರ್ಷದ ಒಂದು ವಿಶೇಷ ಏನಂದ್ರೆ, ಆ್ಯನ್ಯುವಲ್ ಸ್ಪೋರ್ಟ್ಸ್ ಡೇ ಅಂದರೆ ಕೇವಲ ಒಂದು ಕ್ಲಾಸಿಗೆ ಸೀಮಿತ ಅಲ್ಲ, ಇದು ಬೇಬಿ ಕ್ಲಾಸಿಂದ ಹಿಡ್ಕೊಂಡು 10th standard ಮಕ್ಕಳವರೆಗೂ ಕೂಡ ಎಲ್ಲರೂ ಸ್ಪೋರ್ಟ್ಸಲ್ಲಿ ಭಾಗವಹಿಸ್ತಾರೆ. ಪ್ರತಿ ಯಾವ ಮಗುನೂ ಕೂಡ ಅದರಲ್ಲಿ ಮಿಸ್ ಆಗಲ್ಲ. ಸೊ ಹಾಗಾಗಿ ಈ ಆ್ಯನ್ಯುವಲ್ ಸ್ಪೋರ್ಟ್ಸ್ ಡೇನ ಮಾಡ್ತಾ ಇದೀವಿ. ಇದು ಇವತ್ತು ಮತ್ತು ನಾಳೆ 2 ದಿನ ನಡೆಯುವಂಥದ್ದು, ಇದು ಒಂದು ದಿನ ಮುಗಿಯುವಂಥದ್ದಲ್ಲ. ಇವತ್ತು ಮತ್ತು ನಾಳೆ 2 ದಿನ ಎಲ್ಲ ಮಕ್ಕಳಿಗೂ ಒಂದು ಎಲ್ಲ ರೀತಿಯ ಒಂದು ಕ್ರೀಡೆಯಲ್ಲಿ ಭಾಗವಹಿಸಿ ಎಲ್ಲರೂ ಭಾಗವಹಿಸ್ರಿ. ಜೊತೆಗೆ ಏನಂದ್ರೆ ಸೋಲು ಗೆಲುವು ಸಮಾನವಾಗಿ ತಗೊಳ್ರಿ. ಯಾಕೆ ಹೇಳ್ತಿದೀವಿ ಅಂದ್ರೆ ನಾವು ಸೋತು ಬಿಟ್ಟಿವಿ, ನಾವು ಆಗಲ್ಲ ಅಂತಲ್ಲ, ಇವತ್ತಿನ ಸೋಲೆ ಗೆಲುವಿನ ಮೆಟ್ಟಲು ಅಂತ ಕರಿತೀವಿ.
ಇದಾಗಿತ್ತು ಇಂದಿನ Kannadanadu News. ಇದು ಕನ್ನಡಿಗರ ನಾಡಿಮಿಡಿತ. ನಮಸ್ಕಾರ.